ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸೊ ಸ್ನೇಹಿತರೆ, ಕೆ ಎ ಎಸ್ ಪ್ರಿಲಿಮ್ಸ್ ಪರೀಕ್ಷೆಯ ಕೀ ಆನ್ಸರ್ಗಳು ಕೆ ಪಿ ಎಸ್ ಸಿಯಿಂದ ಅನೌನ್ಸ್ ಆಗಿದೆ ಆಲ್ರೆಡಿ. ಸೊ ನಿಮಗೆ ಇರುವಂಥ ಎಲ್ಲ ವರ್ಷನ್ಸ್ನ ಕೀ ಆನ್ಸರ್ಸ್ನ ಆಲ್ರೆಡಿ ನೀವು ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಕೆಲವರಿಗೆ ಕ್ವಶನ್ಸ್ ತಪ್ಪು ಅನಿಸಿದ್ರೂ objection ಮಾಡೋದು ಹೇಗೆ ಅಂತ ಗೊತ್ತಿಲ್ಲ. ಸೊ ಇಲ್ಲಿ ನಾನು ಇಂಗ್ಲೀಷಲ್ಲಿ ಹೇಳೋಕ್ಕಿಂತ ಮುಂಚೆ ಕನ್ನಡದಲ್ಲಿ ಹೇಳಿಬಿಡ್ತೀನಿ. ಸೊ ಕನ್ನಡದಲ್ಲೂ ಕೂಡ ಫಾರ್ಮ್ಯಾಟ್ ಇದೆ, ಆಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ನೀವು ಅಬ್ಜೆಕ್ಷನ್ನ ಫೈಲ್ ಮಾಡಬೇಕು ಅಂದರೆ ಕೆ ಪಿ ಎಸ್ ಸಿ ವೆಬ್ಸೈಟಿಗೆ ಹೋಗಿ, ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ಕೀ ಉತ್ತರಗಳು ಅಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಬೇಕಾಗಿರುವಂಥ ವರ್ಷನ್ ಅಂದರೆ ಫೈವ್ ಸೆವೆಂಟಿ ಏಯ್ಟು, ಮತ್ತು ನಮಗೆ ಗೊತ್ತಿದೆ ಅಲ್ವಾ ಕ್ವಶನ್ ಪೇಪರ್ ಯಾವ ವರ್ಷನ್ ಬಂದಿತ್ತು ಅಂತ, ಫೈವ್ ಸೆವೆಂಟಿ ಏಯ್ಟು ಮತ್ತು ಫೈವ್ ಸೆವೆಂಟಿ ನೈನ್ ಇವೆರಡರದ್ದು ಕೀ ಆನ್ಸರ್ನ ನೀವು ನೋಡಿದ್ದೀರಿ ಆಲ್ರೆಡಿ. ಸೊ ನಿಮಗೆ ಈಗ ಕೆಲವೊಂದು ಡೌಟ್ಸ್ ಇರುವಂಥದ್ದನ್ನು ನೀವು objection ಫೈಲ್ ಮಾಡಬೇಕು ಅಂದರೆ ಅದರ ಪಕ್ಕದಲ್ಲೇ ಫೈವ್ ಸೆವೆಂಟಿ ಏಯ್ಟಿಗೆ ಬೇಕಾಗಿರುವಂಥ ಅಬ್ಜೆಕ್ಷನೇ ಸಪ್ರೇಟ್ ಇದೆ, ಫೈವ್ ಸೆವೆಂಟಿ ನೈನಿಗೆ ಬೇಕಾಗಿರುವಂಥ ಅಬ್ಜೆಕ್ಷನೇ ಸಪ್ರೇಟ್ ಇದೆ. ಸೊ ಆದಷ್ಟು ಪ್ರತಿಯೊಬ್ಬರು ಸಾಧ್ಯವಾದಷ್ಟು ಆಬ್ಜೆಕ್ಷನ್ಸ್ನ ಫೈಲ್ ಮಾಡಿ. ಯಾಕಂದರೆ ಕ್ವಶನ್ ಪೇಪರ್ ನೀವೆಲ್ಲ ನೋಡಿದ್ದೀರಿ, ಎಷ್ಟೊಂದು ಎಡವಟ್ಟುಗಳನ್ನು ಕೆ ಪಿ ಎಸ್ ಸಿ ಮಾಡಿತ್ತು, ಎಷ್ಟೊಂದು ತಪ್ಪುಗಳನ್ನು ಆಗಿತ್ತು. ಟ್ರಾನ್ಸ್ಲೇಷನ್ ಮಾಡಬೇಕಾದ್ರಂತೂ ಎಷ್ಟೋ ಜನಕ್ಕೆ ಕ್ವಶನ್ಸೇ ಅರ್ಥ ಆಗಿಲ್ಲ. ಸೊ ಹಾಗಾಗಿ ನಾನೊಂದು ರಿಕ್ವೆಸ್ಟ್ ಮಾಡ್ತೀನಿ ತಮ್ಮಲ್ಲಿ, ಪ್ರತಿಯೊಬ್ಬರು ನಿಮಗೆ ಯಾವ್ಯಾವ ಕ್ವಶನ್ಸು objection ಮಾಡಬೇಕು ಅಂತ ಅನಿಸುತ್ತೋ objection ಮಾಡಿ. ಫಿಫ್ಟಿ ರುಪೀಸ್ ಹೋದರೆ ಹೋಗಲಿ, objection ಮಾಡಿ, ಅವಾಗಾದರೂ ಗೊತ್ತಾಗಲಿ ಕೆ ಪಿ ಎಸ್ ಸಿ ಅವರಿಗೆ ನಾವೇನು ತಪ್ಪು ಮಾಡ್ತಾಯಿದ್ದೀವಿ ಅಂತ. ಸೊ ಇಲ್ಲಿ ಕೊಟ್ಟಿದ್ದಾರೆ, objection ಫೈಲ್ ಮಾಡಬೇಕಾದ್ರೆ ಅಭ್ಯರ್ಥಿಯ ಹೆಸರು, ನೋಂದಣಿ ಸಂಖ್ಯೆ, ಪರೀಕ್ಷೆ ಹೆಸರು ಅಂದರೆ ಕೆ ಎ ಎಸ್ ಪ್ರಿಲಿಮ್ಸ್ exam ಆ ಒಂದು ಬರೀಬೇಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ. ಸೊ ಅಭ್ಯರ್ಥಿಯ ಅಂಚೆ ವಿಳಾಸ, ನಿಮ್ಮ ಮನೆ ಅಡ್ರೆಸ್ ಕೊಡಿ, ಮೊಬೈಲ್ ಸಂಖ್ಯೆ ಕೊಡಿ. ಸೊ ಇಲ್ಲಿ ಪ್ರಶ್ನೆ ಪತ್ರಿಕೆ ಒಂದು ನಾನು ಮಾತಾಡ್ತಾ ಇದ್ದೀನಿ. ಇದೇ ಥರ ಫೈವ್ ಸೆವೆಂಟಿ ನೈನ್ಗೂ objection ಫೈಲ್ ಫಾರ್ಮ್ಯಾಟ್ ಸಿಗುತ್ತೆ ನಿಮಗೆ ವೆಬ್ಸೈಟಲ್ಲಿ. ಸೊ ಪ್ರಶ್ನೆ ಪತ್ರಿಕೆ ಒಂದು, ಪ್ರಶ್ನೆ ಪತ್ರಿಕೆ ಶ್ರೇಣಿ ಎ ಇಂದ ಎ ಬಿ ಸಿ ಡಿ ಯಾವ ವರ್ಷನ್ ಇದೆಯೋ ಆ ವರ್ಷನ ಚೂಸ್ ಮಾಡ್ಕೊಳ್ಳಿ. ನಿಮಗೆ ಯಾವ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎಂಟ್ರ್ ಮಾಡಿ, ಆಯೋಗ ಏನು ಕೀ ಉತ್ತರ ಕೊಟ್ಟಿದೆ, ನಿಮ್ಮ ಕೀ ಉತ್ತರ ಏನು, ಸೊ ಆ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ಒಂದು ನೂರು ಪದಗಳಿಗೆ ಮೀರದ ಹಾಗೆ ಒಂದು ಎಕ್ಸ್ಪ್ಲನೇಷನ್ನ ಬರೀರಿ. ಸೊ ಎಷ್ಟು ಪ್ರಶ್ನೆಗಳಿದ್ದಾವೆ ಅಷ್ಟು ಪ್ರಶ್ನೆಗಳ ಸಂಖ್ಯೆಗಳನ್ನು ಹಾಕಿ, ಅಷ್ಟು ಸಂಖ್ಯೆಗಳನ್ನು ಸೇರಿ ಏನು ಮಾಡಿ ಪ್ರತಿಯೊಂದಕ್ಕೂ ಕೂಡ ಏನು ಮಾಡಿ ಅಲ್ಲಿ ಎಕ್ಸ್ಪ್ಲನೇಷನ್ ಕೊಡಿ. ಈ ಥರ ನೀವು ಕೊಟ್ಟಿರೋದು ಈ ಥರ ಮಿಸ್ಟೇಕ್ ಆಗಿದೆ, ಇದಕ್ಕೆ ಈ ಥರ ಉತ್ತರ. ಸೊ ಆ ಉತ್ತರಕ್ಕೆ ತಕ್ಕನಾದ ಪ್ರೂಫ್ನು ಕೂಡ ನೀವು ಇಟ್ಕೋಬೇಕು. ಸೊ ಇಲ್ಲಿ ಸೂಚನೆಗಳನ್ನು ಕೊಟ್ಟಿದ್ದಾರೆ ನೋಡಿ. ಆಕ್ಷೇಪಣೆಯೊಂದಿಗೆ ಸ್ವತಃ ದೃಢೀಕರಿಸಿದ ಪ್ರವೇಶ ಪತ್ರವನ್ನು ಪರಿಶೀಲನೆಗಾಗಿ ಲಗ ಲಗತ್ತಿಸತಕ್ಕದ್ದು, ಅಂದರೆ ನಿಮ್ಮ ಒಂದು ಹಾಲ್ ಟಿಕೆಟನ್ನು ಅವ್ರು ಕೊಡಬೇಕಾಗುತ್ತೆ. ಆಮೇಲೆ ಸ್ಟ್ಯಾಂಡರ್ಡ್ ರೆಫರೆನ್ಸ್ ಬುಕ್ ಲಿಸ್ಟ್ನು ಕೂಡ ನೀವು ಕೊಡಬೇಕಾಗುತ್ತೆ. ಸೊ ಯಾವ ಬುಕ್ಕನ್ನು ರೆಫರ್ ಮಾಡಿದ್ದೀರಿ ಆ ಒಂದು. ಆಮೇಲೆ ಅಭ್ಯರ್ಥಿಯು ತನ್ನ ಪ್ರಶ್ನೆ ಸಂಖ್ಯೆ ಮತ್ತು ನೋಂದಣಿ ಸಂಖ್ಯೆಯನ್ನು ಅವರು ಲಗತ್ತಿಸಿದ ಪೂರಕ ದಾಖಲೆಯ ಪ್ರತಿ ಪುಟದಲ್ಲಿ ನಮೂದಿಸತಕ್ಕದ್ದು. ಸೊ ಯಾವ ಪ್ರಶ್ನೆ ಸಂಖ್ಯೆ ಮತ್ತು ನೋಂದಣಿ ಸಂಖ್ಯೆ ಆ ಒಂದು ಪ್ರತಿ ಪುಟದಲ್ಲೂ ಮೆನ್ಷನ್ ಮಾಡಬೇಕು, ಇಂಥ ಪ್ರಶ್ನೆ ಈ ಥರ ಉತ್ತರ ಅಂತ. ಸೊ ಕೀ ಉತ್ತರಗಳಿಗೆ ಆಕ್ಷೇಪಣೆ ಸಲ್ಲೋ ಸಲ್ಲಿಸೋದಕ್ಕೆ ನೀವು ಪ್ರತಿ ಪ್ರಶ್ನೆಗೆ ರೂಪಾಯಿ ಐವತ್ತರಂತೆ ಶುಲ್ಕ ಕಟ್ಟಬೇಕಾಗುತ್ತೆ. ಸೊ I P O ಅಥವಾ ಡಿ ಡಿ ಮೂಲಕ ಅಂತ ಹೇಳಿದ್ದಾರೆ. ಯಾರಿಗೆ? ಇವರ ಹೆಸರಲ್ಲಿ, ಕಾರ್ಯದರ್ಶಿಯವರು ಕರ್ನಾಟಕ ಲೋಕಸೇವಾ ಆಯೋಗ, ಇವರ ಹೆಸರಿಗೆ ಡಿ ಡಿ ತೆಗೆಸ್ಬೇಕು. ಸೊ ಒಂದು ವೇಳೆ ನೀವು ಶುಲ್ಕನ ಪಾವತಿ ಮಾಡದೇ ಇದರಲ್ಲಿ ಆಕ್ಷೇಪಣೆಗಳನ್ನು ಪರಿಗಣನೆ ಮಾಡೋದಕ್ಕಾಗಲ್ಲ. ಸೊ ಈ ಆಕ್ಷೇಪಣೆಗಳನ್ನು ಮಾಡೋದಕ್ಕೆ ಲಾಸ್ಟ್ ಡೇಟ್ ಅಂತ ಇರೋದು ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಜೆ ಐದು ಮೂವತ್ತರ ಒಳಗಡೆ ಮಾಡಬೇಕು, ಅಥವಾ ಅದರ ಮುಂಚಿತವಾಗಿ. ಸೊ ಇದನ್ನು ಎಲ್ಲಿಗೆ ತಲುಪಿಸ್ಬೇಕು? ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ತಲುಪಿಸ್ಬೇಕು. ಅದೆಲ್ಲ ನಿಮಗೆ ಅಡ್ರೆಸ್ ಗೊತ್ತಿದೆ. ಸೊ ಈ ದಿನಾಂಕ ನಂತರ ಬಂದ ಸ್ವೀಕರಿಸಿದ ಆಕ್ಷೇಪಣೆಗಳನ್ನು ಆಯೋಗ ಏನು ಮಾಡುತ್ತೆ? ಪರಿಗಣನೆ ಮಾಡೋದಿಲ್ಲ. ಸೊ ನಂತರ ಇವೆಲ್ಲವನ್ನು ಮಾಡಿದ ಮೇಲೆ ಎಷ್ಟು ಪ್ರಶ್ನೆಗಳಿಗೆ ಆಬ್ಜೆಕ್ಷನ್ ಮಾಡಬೇಕು ಅಷ್ಟು ಪ್ರಶ್ನೆಗಳಿಗೆ. ಸೊ ಒಬ್ಬೊಬ್ಬರೇ ಮಾಡೋ ಬದಲು ನಿಮ್ಮ ಗುಂಪಲ್ಲಿ ಎಷ್ಟು ಜನ ಇದ್ದೀರಿ ಪ್ರತಿಯೊಬ್ಬರು ಸೇರಿ ಒಂದೊಂದು ಒಂದೊಂದೊಂದು ಕ್ವಶನ್, ಒಂದು ನೂರು ಜನ ಇದ್ದೀರಾ ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ, ಟೆಲಿಗ್ರಾಮ್ ಗ್ರೂಪಲ್ಲಿ, ಪ್ರತಿಯೊಬ್ಬರು ಯಾವ್ಯಾವ ಕ್ವಶನ್ಸ್ ಅಂತ ಡಿಸ್ಕಷನ್ ಮಾಡ್ಕೊಳ್ಳಿ. ಅದಕ್ಕೆ ಪೂರಕವಾದ ರೆಫರೆನ್ಸ್ ಬುಕ್ನ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡಿಕೊಂಡು ಪ್ರತಿಯೊಬ್ಬರು ಒಂದೊಂದು ಒಂದೊಂದು ಕ್ವಶನ್ಗೆ ಆಬ್ಜೆಕ್ಷನ್ ಹಾಕಿ ಕೆಳಗಡೆ ಅಭ್ಯರ್ಥಿಯ ಹೆಸರು ಮತ್ತು ಸಹಿ ಮಾಡಿ ಈ ಒಂದು ಘೋಷಣೆ ಓದ್ಕೊಳ್ಳಿ, ಇದನ್ನು ಈ ಘೋಷಣೆ ಏನಿದೆ ಅಂತ. ಅಷ್ಟು ಮಾಡಿದರೆ ಸೊ ಬಿಫೋರ್ ಅಂದರೆ ಆ ಒಂದು ಡೇಟ್ನ ಒಳಗಡೆ ನಿಮ್ಮ ಏನು ಆಬ್ಜೆಕ್ಷನ್ ಫೈಲ್ ಇದೆ with reference documents, hall ticket, ಈ ಒಂದು ಫೈಲ್ ಫೈಲ್ ಫಾರ್ಮ್ಯಾಟು ಪ್ರತಿಯೊಂದನ್ನು ಎ ಫೋರ್ ಸೈಜ್ ಶೀಟ್ ಎನ್ವಲಪಲ್ಲಿ ಹಾಕಿ ಕೆ ಪಿ ಎಸ್ ಸಿಗೆ ನೀವು ಕಳಿಸ್ಕೊಟ್ರೆ ಆ ಅಬ್ಜೆಕ್ಷನ್ಸ್ನ ಪರಿಶೀಲನೆ ಮಾಡಿ ರಿವೈಸ್ಡ್ ಕೀ ಆನ್ಸರ್ನ ಬಿಡ್ತಾರೆ. ಸೊ ಈ ಸರಿ K P S C intention ಏನಿತ್ತು ದೇವರಿಗೆ ಗೊತ್ತು. ಸೊ ಈ ಥರ ಕ್ವಶನ್ ಪೇಪರು ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ಬರು ಆಬ್ಜೆಕ್ಷನ್ನ ಹಾಕಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತೀನಿ. Thank you.